ಈ ಒಂದು ಪತ್ರಿಕಾಗೋಷ್ಠಿ ಇತ್ತೀಚಿನ ರಾಜಕೀಯದ ಬೇರೆ ಬೇರೆ ವಿಚಾರಗಳನ್ನು ಇಟ್ಟುಕೊಂಡು ಆದಂಥ ಘಟನೆಯ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ಮತ್ತು ಶಾಸಕನಾಗಿ ಮಾಧ್ಯಮದ ಮುಖಾಂತರ ಕೆಲವಾರು ವಿಚಾರಗಳನ್ನು ಕಾಂಗ್ರೆಸ್ನ ನಾಯಕರಿಗೆ ಮತ್ತು ಈ ಜಿಲ್ಲೆಯ ಜನತೆಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಮೈಸೂರಿನ ಮೂಡದ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗಾಗಲೇ ಮಾನ್ಯ ರಾಜ್ಯಪಾಲರು ವಿಚಾರಣೆ ದೃಷ್ಟಿಯಲ್ಲಿ ಅನುಮತಿ ನೀಡಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಪಾರದರ್ಶಕ ನಿಷ್ಪಕ್ಷವಾದಂಥ ತನಿಖೆಯನ್ನು ಅನುಕೂಲವಾಗುವಂತೆ ಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ನಿಷ್ಪಕ್ಷಪಾತವಾದಂಥ ತನಿಖೆಗೆ ಸಹಕರಿಸಬೇಕು. ಈ ತನಿಖೆಯಲ್ಲಿ ಅವರು ಯಾವುದೇ ರೀತಿಯ ಅವರ ಪಾತ್ರವಿಲ್ಲ ಅಂತೇಳಿ ಆದರೆ ಪುನರಪಿ ಅವರು ಮುಖ್ಯಮಂತ್ರಿ ಕುರ್ಚಿ ಅಲಂಕಿಸಿದ್ರೆ ನಮಗೇನು ತೊಂದರೆ ಇಲ್ಲ. ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನು ಬಿಟ್ಟು, ತಮ್ಮ ಸ್ವಾರ್ಥವನ್ನು ಬಿಟ್ಟು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದೆ. ಈಗಾಗಲೇ ಇವತ್ತು ಮೂಡದ ಹಗರಣ ಬಗ್ಗೆ ಇಡೀ ರಾಷ್ಟ್ರ ಮಟ್ಟದಲ್ಲಿ, ಒಂದು ರೀತಿಯ ಅಂತಾರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರುವಂಥದ್ದು. ಅದು ಕೂಡ ಕರ್ನಾಟಕದ ಬಗ್ಗೆ ಇಡೀ ದೇಶದ ಎಲ್ಲ ಜನರು ಮತ್ತು ಬೇರೆ ಬೇರೆ ಈ ದೇಶದಲ್ಲಿರುವಂಥ ದೇಶದ ಹುಟ್ಟಿ ಬೇರೆ ಬೇರೆ ಪ್ರಪಂಚದಲ್ಲಿದ್ದಂಥ ವ್ಯಕ್ತಿಗಳು ಒಂದು ಅನುಮಾನದ ರೀತಿಯಲ್ಲಿ ಕರ್ನಾಟಕವನ್ನು ನೋಡ್ತಾ ಇದ್ದಾರೆ. ಈ ಅನುಮಾನ ಯಾಕಕ್ಕಾಗಿ ಅಂತ ಹೇಳಿದರೆ ಕೇವಲ ಒಬ್ಬರು ಸಿದ್ದರಾಮಯ್ಯವರ ಅವರ ಅಹಂಕಾರ ಮತ್ತು ಅವರು ಈ ರೀತಿಯ ಭ್ರಷ್ಟಾಚಾರನಾಗಿ ರಾಜ್ಯವನ್ನು ಮುನ್ನಡೆಸ್ಕೊಂಡು ಬಂದು ಇಷ್ಟೊಂದು ದೊಡ್ಡ ಬೃಹತ್ ಹಗರಣಗಳನ್ನು ಮಾಡಿದ ನಂತರ ಕೂಡ ನಾನು ರಾಜೀನಾಮೆಯನ್ನು ನೀಡುವುದಿಲ್ಲ, ಬೇಕಾದರೆ ರಾಜ್ಯಪಾಲರೇ ರಾಜೀನಾಮೆ ನೀಡಲಿ ಅಂತೇಳುವಂಥ ಮಾತನ್ನು ಅವರು ಹೇಳ್ತಾರೆ ಅಂತೇಳಿ ಆದರೆ ಇವರ ಅಹಂಕಾರದ ಪರಮಾವಧಿ ಅಂತೇಳುವಂಥದ್ದು ನಾವು ಇವತ್ತು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ಭ್ರಷ್ಟಾಚಾರದ ಕಳಂಕ ಹೊತ್ತಿರುವಂಥ ಸಿದ್ದರಾಮಯ್ಯವರು ಕಾಂಗ್ರೆಸ್ಸಿನ ಈ ಹೀನ ಮನಸ್ಥಿತಿಗೆ ಹಿಡಿದ ಕೈಗನ್ನಡಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನಿವತ್ತು ಸಿದ್ದರಾಮಯ್ಯವರ ಮಾತನ್ನು ಕೇಳಿಸ್ಕೊಂಡ್ರೆ ಇನ್ನು ಮುಂದಿನ ದಿನಗಳಲ್ಲಿ ಕೋರ್ಟಿನಲ್ಲಿ ತನಿಖೆಯಾಗಿ ಸಿದ್ದರಾಮಯ್ಯ ಅವರ ಪರವಾಗಿ ಆರೋಪ ಸಾಬೀತಾಗಿ ಜೈಲಿಗೆ ಹೋದರೆ, ಹೋಗುವಂಥ ಪ್ರಸಂಗ ಬಂದರೆ ಕೂಡ ನಾನ್ಯಾಕೆ ಜೈಲಿಗೆ ಹೋಗಲಿ, ನೀವೇ ಜೈಲಿಗೆ ಹೋಗಿ ಅಂತ ಹೇಳುವಂಥ ಮಾನಸಿಕತೆ ಅವರ ಮನಸ್ಸಿನಲ್ಲಿ ಇದೆ. ಹಾಗಾಗಿ ಅವರ ವೈಯಕ್ತಿಕವಾದಂಥ ಸ್ವಾರ್ಥಕ್ಕೆ ಸಚಿವ ಸಂಪುಟ ನಿರ್ಣಯ ಖಂಡನ ತೆಗೆದುಕೊಂಡು ಇಡೀ ರಾಜ್ಯದ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಆಡಳಿತ ಎಲ್ಲ ಅವರ ಒಬ್ಬರ ಸ್ವಪ್ರತಿಷ್ಠೆ ಘನತೆಗಾಗಿ ಕಾಂಗ್ರೆಸ್ಸನ್ನು ಕೂಡ ಸಂಪೂರ್ಣ ನಾಶ ಮಾಡ್ತಾ ಇದ್ದಾರೆ ಇದರ ಮುಖಾಂತರ ಸಿದ್ದರಾಮಯ್ಯ ಅವರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಇವತ್ತು ಮಾತೆತ್ತಿದ್ರೆ ಅವರು ಹೇಳುವಂಥದ್ದು, ನಾವೊಬ್ಬರೇ ಸಂವಿಧಾನಕ ರಕ್ಷಕರು. ಇವತ್ತು ಸಂವಿಧಾನಬದ್ಧವಾಗಿ ರಾಜ್ಯಪಾಲರು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ತನಿಖೆಗೆ ಅನುಮತಿ ಕೊಟ್ಟದ್ದು, ರಾಜ್ಯಪಾಲರಿಗೆ ತನಿಖೆಗೆ ಅನುಮತಿ ಕೊಡುವಂಥ ಅವಕಾಶಗಳು ಅಧಿಕಾರಗಳು ಇದ್ದಂಥ ಸಂದರ್ಭದಲ್ಲಿ ಆ ರಾಜ್ಯಪಾಲರ ಬಗ್ಗೆ ಕೂಡ ಬಹಳ ಹೀನಾಯವಾಗಿ ಮಾತಾಡಿ ಇವತ್ತು ಗಲಭೆಯನ್ನು ಎಬ್ಬಿಸ್ತಿರುವುದು ಯಾವ ಸಂವಿಧಾನದ ರಕ್ಷಣೆ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಅಂತ ಹೇಳೋದು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾಂಗ್ರೆಸ್ ಭ್ರಷ್ಟಾಚಾರದ ವಿರುದ್ಧ ಯಾರೇ ಮಾತಾಡಲಿ, ಮಾತನಾಡಿದಂಥದ್ದು ಸರಿಯಲ್ಲ, ಅವರು BJPಯ ಏಜೆಂಟ್ಗಳು ಅಂತ ಹೇಳ್ತಾರೆ. ಇವತ್ತು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಹೇಳುವಂಥದ್ದು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕೋರ್ಟಿಗೆ ಇನ್ನೇನೇನು ನೋಡ್ತಾರೋ, ಜಡ್ಜಿಗೆ ಏನೇನು ನೋಡ್ತಾರೋ ಅಂತ ಹೇಳುವಂಥ ಪ್ರಶ್ನಾರ್ಥಕ ಚಿಹ್ನೆ ಇಡೀ ರಾಜ್ಯದ ಜನರಿಗೆ ಕಾಡ್ತಾ ಇದೆ. ಯಾರೇ ಮಾತಾಡಿದರೆ ಅವರು BJPಯ ಏಜೆಂಟ್ ಅಂತ ಹೇಳೋ ರೀತಿಯಲ್ಲಿ ಇವತ್ತು ಮಾಧ್ಯಮದವರು ಪ್ರಶ್ನೆ ಕೇಳುವಾಗ ಮಾಧ್ಯಮದವರನ್ನು ಕೇಳುವಂಥದ್ದು ನಾಚಿಕೆಗೀಡಿಗಾಗ್ತದೆ. ಏನಪ್ಪ ನಿಮ್ಮನ್ನು BJPಯವರು ಕಳಿಸಿದ್ರಾ, ನೀನು BJPಯವನ ಅಂತೇಳೋ ರೀತಿಯಲ್ಲಿ ಮಾತಾಡ್ತಾರೆ ಅಂತೇಳಿ ಆದರೆ, ಅಂದರೆ ಅವರಿಗೆ ಯಾವುದೇ ಒಂದು ವ್ಯಕ್ತಿ ಅವರಿಗೆ ಪ್ರಶ್ನೆಯನ್ನು ಎತ್ತಬಾರ್ದು. ಪ್ರಶ್ನೆಯನ್ನು ಎತ್ತಿದ ಕೂಡಲೇ ಅವರನ್ನು ಒಂದು ಪಾರ್ಟಿ ಅಥವಾ ನಾನೊಬ್ಬ ಹಿಂದುಳಿದ ವರ್ಗದವನು, ಹಾಗಾಗಿ ನನಗೆ ಈ ರೀತಿಯ ಆರೋಪ ಅಂತೇಳೋ ರೀತಿಯಲ್ಲಿ ಬೇರೆ ಬೇರೆ ರಾಜಕಾರಣದ ಈ ಅವ್ಯವಸ್ಥೆ ಮೂಡುವಂಥ ರೀತಿಯ ರಾಜ್ಯವನ್ನು ಒಂದು ರೀತಿಯ ಸಂಕಷ್ಟಕ್ಕೆ ಹಾಕ್ತಾ ಇದ್ದಾರೆ. ಇದು ರಾಜ್ಯ ಕಂಡಂಥ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಖ್ಯಮಂತ್ರಿಗಳೇ ಭಾಗಿಯಾಗಿರುವಂಥ ಸಂದರ್ಭದಲ್ಲಿ ಗೌರವಾನ್ವಿತ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತರಾದ TJ Abraham, Snehamayi Krishna, Pradeep Kumar SP ಅವರು ಸಾಕ್ಷ್ಯಾಧಾರಗಳನ್ನು ಕೊಟ್ಟು ರಾಜ್ಯಪಾಲರ ಹತ್ರ ಎಲ್ಲ ದಾಖಲೆಗಳನ್ನು ಕೊಟ್ಟು ಅವರು ತಮ್ಮ ಮನವಿಯನ್ನು ಮಾಡಿಕೊಂಡಿರ್ತಾರೆ. ಆವಾಗ ರಾಜ್ಯಪಾಲರು ಅವರದ್ದೇ ಆದ ಒಂದು ಸುದೀರ್ಘವಾದ ಸಮಾಲೋಚನೆ, ಸಂವಿಧಾನದ ತಜ್ಞರ ಮತ್ತು ಕಾನೂನಿನ ತಜ್ಞರೊಟ್ಟಿಗೆ ಸಮಾಲೋಚನೆ ಮಾಡಿಕೊಂಡೇ ಇವತ್ತು ರಾಜ್ಯಪಾಲರು ಅದಕ್ಕೆ ಅನುಮತಿಯನ್ನು ಕೊಡ್ತಾರೆ. ಹಾಗಾಗಿ ಆ ಅನುಮತಿಯನ್ನು ಕೊಟ್ಟ ನಂತರ ರಾಜ್ಯಪಾಲರ ಬಗ್ಗೆ ಯಾವ ಎಲ್ಲ ಮಾತುಗಳನ್ನು ನೀವು ಆಡ್ತಾ ಇದ್ದೀರಿ, ಎಲ್ಲ ಕಡೆಗಳಲ್ಲಿ ಮಾತಾಡುವಂಥ ಶಬ್ದಗಳನ್ನು ಕೇಳಿದರೆ ನೀವಂತೂ ಸಂವಿಧಾನದ ರಕ್ಷಕರು ಅಂತ ಹೇಳುವಂಥದ್ದು ನೀವು ಹೇಳಿದರೆ ಜನರು ನಿಮಗೆ ಉಗಿಯುವಂಥ ಪರಿಸ್ಥಿತಿಗಳು ದೂರ ಇಲ್ಲ. ಈ ಹಿಂದೆ ಇಂಥದ್ದೇ ಪರಿಸ್ಥಿತಿ ಬಂದಿತ್ತು, ನಿರ್ಮಾಣವಾಗಿದ್ದಾಗ ರಾಜ್ಯಪಾಲರು ಸಂವಿಧಾನಾತ್ಮಕ ನಡೆಸಿಕೊಂಡು ತನ್ಮತಿಗೆ ಅನುಮತಿ ನೀಡಿದ್ದಾರೆ, ಪಾರದರ್ಶಕ ತನಿಖೆ ಮಾಡಲು ಯಡಿಯೂರಪ್ಪನವರೇ ಕುರ್ಚಿ ಬಿಟ್ಟು ಬಿಡಿ, ಇಳೀರಿ, ಇದೇ ಸಿದ್ದರಾಮಯ್ಯವರು ಹೇಳಿದರು. ಅವತ್ತು ಹೇಳಿದಂಥ ಮಾತಿನ ಆ ತಾಕತ್ತು ಇವತ್ತು ಅವರಿಗೆ ಅನ್ವಯಿಸುವುದಿಲ್ವಾ? ಅವತ್ತು ಯಡಿಯೂರಪ್ಪನವರಿಗೆ ಇಳಿಯಿರಿ ಅಂತೇಳಿ ಬಹಳ ದೊಡ್ಡ ಹೋರಾಟವನ್ನು ಮಾಡಿದಂಥವರು, ಗಲಾಟೆಯನ್ನು ಬೀಸಿದವರು, ಮಾತು ಮಾತಿಗೆ ಯಡಿಯೂರಪ್ಪರಿಗೆ ಛೀಮಾರಿ ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟವರು, ಅವತ್ತು ಯಡಿಯೂರಪ್ಪರು ಏನು ಮಾಡಿದ್ದಾರೆ ಅಂತೇಳೋದಕ್ಕಿಂತ ಇವತ್ತು ನೀವು ಅವತ್ತು ಯಡಿಯೂರಪ್ಪರಿಗೆ ಆರೋಪ ಮಾಡಿದ್ರಾದರೆ, ನೀವು ನ್ಯಾಯಸಮ್ಮತಿಯಾಗಿದ್ದರೆ ನಿಮಗೆ ಎಲ್ಲೋ ಒಂದು ಕಡೆ ನಿಮಗೆ ಒಂದು ನೀವೊಂದು ವ್ಯಕ್ತಿ ಅಂತ ಹೇಳುವಂಥದ್ದು ಗೌರವ ಇದ್ದರೆ ನೀವು ಹೇಳಿದಂಥ ಅವತ್ತಿನ ಮಾತುಗಳನ್ನು ಇವತ್ತು ಉಳಿಸ್ಕೊಳ್ಳಿ. ಇದು ಜನರ ಅಭಿಪ್ರಾಯಗಳು, ಜನರು ಇವತ್ತು ಮಾತನಾಡುವಂಥದ್ದು. ಹಾಗಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನೀವು ಹೇಳ್ತಾ ಇದ್ರಿ ಅಬ್ರಾಹಂ ಒಬ್ಬರು ಬ್ಲ್ಯಾಕ್ ಮೇಲರ್, ಅವರ ಮಾತಿಗೆ ಬೆಲೆ ಕೊಡುವ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ ಇವತ್ತು. ಈ ಹಿಂದೆ ಆ ಅಬ್ರಾಹಂ ಅವರೇ ಬಿಜೆಪಿ ಮತ್ತು JDS ಪಕ್ಷದವರ ಮೇಲೆ ಆರೋಪ ಹಾಕಿದಾಗ ಆ ಆರೋಪವನ್ನು ಹಿಡ್ಕೊಂಡೇ ನೀವು ಚಾಟಿ ಬೀಸಿ ಸರ್ಕಾರದ ವಿರುದ್ಧವಾಗಿ ಎದ್ದು ಬೀರು ಬಂದಂಥ ಘಟನೆಗಳನ್ನು ನಮಗೆ ನೆನಪಿಲ್ಲದಿರ್ಬೋದು. ಆ ಸಂದರ್ಭದಲ್ಲಿ ಆ ಅಬ್ರಾಹಂ ನ್ಯಾಯಯುಕ್ತವಾದ ಅಬ್ರಾಹಂ, ಇವತ್ತು ಆ ಅಬ್ರಾಹಂ ಬ್ಲ್ಯಾಕ್ ಮೇಲರ? ಯಾವ ರೀತಿಯ ಮಾನಸಿಕತೆ ನೋಡಿ. ಹಾಗಾಗಿ ಇವತ್ತು ನೀವು ಅಕ್ರಮವನ್ನು ಮಾಡಿಲ್ಲ ಅಂತೇಳಿ ಆದರೆ, ನೀವು ಯಾವುದೇ ತಪ್ಪನ್ನು ಮಾಡಿಲ್ಲ ಅಂತೇಳಿ ಆದರೆ, ನೀವು ಇಷ್ಟೆಲ್ಲ ಗಲಾಟೆ ಬೀಸುವುದು ಯಾಕೆ? ತನಿಖೆಯನ್ನು ಎದುರಿಸಿ. ನೀವು ಸಚಿವ ಸಂಪುಟದಲ್ಲಿ ಯಾವುದೇ ರೀತಿಯ ತನಿಖೆ ಮಾಡಬಾರ್ದು ಅಂತೇಳುವಂಥದ್ದು ಯಾಕೆ ನಿರ್ಧಾರ ಮಾಡ್ತೀರಿ? ಕೋರ್ಟಿಗೆ ನಿಮ್ಮ ವಕೀಲರನ್ನು ಹಾಕಿ ಸ್ಟೇ ತಗೊಳ್ಳುವಂಥ ಪ್ರಯತ್ನ ಕೊಳ್ಳಿ. ನೀವು ಸರಿಯಾಗಿದ್ದರೆ ಕೋರ್ಟಿನ ಕೇಸ್ ಕಟ್ಕಟನ್ನು ಎದುರಿಸಿ.
ಡಿಫೆನ್ಸ್ ಮಾಡಿಕೊಳ್ಳೋದು ಒಂದು, ಹೆದರಿಸಿಕೆಯಿಂದ ಕುರ್ಚಿಯನ್ನು ಉಳಿಸ್ಕೊಳ್ಳುವಂಥದ್ದೊಂದು, ಇಲ್ಲಿ ಕುರ್ಚಿ ಉಳಿಸ್ಕೊಳ್ಳುವಂಥದ್ದು, ತಪ್ಪು ಮಾಡಿ ಕುರ್ಚಿ ಉಳಿಸ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಸಾಮಾನ್ಯವಾಗಿ ಎಲ್ಲ ಜನರ ಕಣ್ಣಿಗೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಮೊಂಡು ಹಠವನ್ನು ಮಾಡಿಕೊಂಡು ಇವತ್ತು ಭಾಳ ದೊಡ್ಡ ರೀತಿಯಲ್ಲಿ ರಾಜ್ಯದ ಜನರ ಒಂದು ರೀತಿಯ ವಿರುದ್ಧವಾದ ತಾವು ಒಂದು ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ತಮ್ಮ ಆಡಳಿತದ ಎಲ್ಲ ಜವಾಬ್ದಾರಿಗಳನ್ನು ಮರೆತು ತಮ್ಮ ಪಾರ್ಟಿ, ತಮ್ಮ ಪಕ್ಷದ ಕಾರ್ಯಕರ್ತರು ಅಥವಾ ತಮ್ಮ ಹಿತೈಷಿಗಳನ್ನು ಸೇರಿಕೊಂಡು ಇವತ್ತು ಗೂಂಡಾ ರೀತಿಯಲ್ಲಿ ವರ್ತಿಸುವಂಥ, ರಾಜ್ಯಕ್ಕೆ ಬೆಂಕಿ ಕೊಡಿಸುವಂಥ, ರಾಜ್ಯವನ್ನು ಹೊತ್ತಿ ಉರಿಸುವಂಥ ರೀತಿಯ ಒಂದು ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ನಾವು ಸಂವಿಧಾನದ ರಕ್ಷಕರು ಅಂತ ಹೇಳುವಂಥದ್ದು ನಿನ್ನೆ ಮಂಗಳೂರಿನಲ್ಲಿ ಆದಂಥ ಘಟನೆಗಳು ಮಾಧ್ಯಮದವರಿಗೆಲ್ಲರಿಗೂ ಗೊತ್ತಿದೆ. ಬಸ್ಸಿಗೆ ಕಲ್ಲು ಹಾಕಿ ಗಾಜುಗಳನ್ನು ಪುಡಿ ಮಾಡುವುದು, ಆ ಬಸ್ಸಿನ ಎದುರುಗಡೆ ಹೆಡ್ಲೈಟಿಗೆ ಕಾಲಲ್ಲಿ ತೊಳೆದು ಆ ಹೆಡ್ಲೈಟನ್ನು ಪುಡಿ ಮಾಡುವಂಥದ್ದು. ಮತ್ತು ಭಾಳ ಆಶ್ಚರ್ಯ ಏನಂತ ಹೇಳಿದ್ರೆ, ಒಂದು ಆ ಕಲ್ಲು ಬಿದ್ದಾಗ ಒಂದು ಮಹಿಳೆ ಕಣ್ಣಿಗೆ ಮುಖಕ್ಕೆ ಗಾಯ ಆಗ್ತದೆ. ಟ್ರೀಟ್ಮೆಂಟ್ ಕೊಡಿಸುವಂಥ ಸಂದರ್ಭದಲ್ಲೇ ಇಲ್ಲೂ ಪೊಲೀಸರು ಆ ಬಸ್ಸನ್ನು ಮತ್ತು ಇನ್ನಿತರ ಎಲ್ಲ ರೀತಿಯ ಈ ರೀತಿಯ ಘಟನೆ ಮಾಡಿದವರಿಗೆ ನೋಟಿಸ್ ಕೊಟ್ಟು ಬಿಟ್ಟುಬಿಡ್ತಾರೆ. ನೋಟಿಸ್ ಕೊಟ್ಟು ಬಿಡುವಂಥ ಒಂದು ಚಾಳಿ ಯಾವತ್ತು ನೀವು ಆಲೋಚನೆ ಮಾಡಿ. ಯಾರೋ ಒಬ್ಬ ಫೇಸ್ಬುಕ್ನಲ್ಲಿ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆ ಹಾಕಿದರೆ ನೋಟಿಸ್ ಕೊಟ್ಟು ಕೇಳಲಿಲ್ಲ ಅವರು, ಸೀರೆ ಎಳೆದುಕೊಂಡು ಹೋಗಿ FIR ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧ ಯಾವುದೇ ರೀತಿಯ ಫೇಸ್ಬುಕ್ನಲ್ಲಿ ಹಾಕಿದ್ದಕ್ಕೆ ನೇರವಾಗಿ ಎಳೆದುಕೊಂಡು ಹೋಗಿ ಕೋರ್ಟ್ ಕೇಸ್ ಹಾಕಿದಾರಲ್ಲ. ಖಾಲಿ ಪೆನ್ನಲ್ಲಿ ಬರೆದದಕ್ಕೆ, ಫೇಸ್ಬುಕ್ಕಲ್ಲಿ ಹಾಕಿದ್ದಕ್ಕೆ ನೀವು ಕೇಸ್ ಹಾಕಿದಿರಿ. ಇವತ್ತು ಈ ರೀತಿ ಘಂಟಾಘೋಷವಾಗಿ ಮಂಗಳೂರಿನ ಮಹಾನಗರ ಪಾಲಿಕೆ ಎದುರುಗಡೆ, ಗಾಂಧಿ ಪ್ರತಿಮೆ ಎದುರುಗಡೆ ಇಷ್ಟೆಲ್ಲ ದೊಡ್ಡ ಅಹಿತಕರವಾದಂಥ ಘಟನೆ ಮಾಡಿ ಬಸ್ಸಿಗೆ ಉಡಿ ಮಾಡುವಂಥದ್ದು, ಇದನ್ನೆಲ್ಲ ಮಾಡಿದಾಗ ನೋಟಿಸ್ ಕೇಳಿ, ಕಾರಣ ಕೇಳಿ ತನಿಖೆಗೆ ನೀವು ಹಾಜರಾಗಬೇಕು ಅಂತೇಳಿ. ನಿಮ್ಗೆ ನೆನಪಿರಲಿ, ನಿನ್ನೆ ತನಿಖೆಗೆ ಹಾಜರಾಗಬೇಕು ಅಂತೇಳುವಂಥ ಹೇಳಿದಂಥ ನೋಟಿಸ್ ಅದಕ್ಕೆ ಎಲ್ಲಿಯಾದರೂ ರಸ್ತೆ ಬದಿಯಲ್ಲಿ ತಿಂಡಿ ತಿನಿಸುಗಳನ್ನು ಕಟ್ಟಲಿಕ್ಕಾಗ್ಬೋದು. ಆ ನೋಟಿಸ್ಗೆ ಇವತ್ತಿನ ತನಕ ಬೆಲೆ ಇಲ್ಲ. ಈ ಟೈಮ್ ತನಕ ಯಾವುದೇ ಒಂದು 3-4 ಆರೋಪಿಗಳು ಅಂತೇಳುವವರು ವಿಚಾರಣೆಗೆ ಹಾಜರಾಗಿಲ್ಲ. ಇವತ್ತು ವಿಚಾರಣೆಗೆ ಹಾಜರಾಗಿಲ್ಲ. ನಮ್ಮ ಆಡಳಿತ ಇದೆ, ನಮ್ಮ ಸರ್ಕಾರ, ನಮ್ಮ ಗೃಹ ಮಂತ್ರಿಗಳಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ನಿಮ್ಮ ನೋಟಿಸನ್ನು ತೆಗೆದು ಪಾಗರ ಕೊಡೀರಿ ಅಂತೇಳೋ ರೀತಿಯಲ್ಲಿ ಆ ನೋಟಿಸಿಗೆ ಇವತ್ತು ಆ ನೋಟಿಸಿನ ಬಗ್ಗೆ ಯಾವ್ದಾದ್ರು ತನಿಖೆ ಆಗಿದೆ ಅಂತೇಳಿ ನೀವು ಪೊಲೀಸ್ ಸ್ಟೇಷನ್ ಬರ್ಕೆಯಲ್ಲಿ ಕೇಳಿ ನೋಡಿ. ಹಾಗಾದರೆ ಇನ್ನು ನಂತರದ ಮುಂದಿನ ದಿನಗಳಲ್ಲಿ ರಾಜಕೀಯ ಪ್ರತಿಭಟನೆಗಳಿಂದ ಹಿಡಿದು ಹತ್ತು ಹಲವು ಸಂಘ ಸಂಸ್ಥೆಗಳ ಪ್ರತಿಭಟನೆಗೆ ಎಲ್ಲೋ ಒಂದು ಕಡೆ ಜನರಿಗೆ ಇಂಡೈರೆಕ್ಟಾಗಿ ಪೊಲೀಸ್ ಇಲಾಖೆ ಮತ್ತು ಸರ್ಕಾರವೇ ನೀವು ಕನ್ನಡಿ ಹೊಡೆದ್ರೆ ನಿಮಗೆ ನೋಟಿಸ್ ಕೊಡಲಾಗುವುದು ಅಂತ ಹೇಳುವಂಥದ್ದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಒಪ್ಕೊಂಡಂಗಾಯಿತು. ಸ್ವತಃ ಬಸ್ಸು ಸಂಘದ ಮಾಲಕರು, ಅಸೋಸಿಯೇಷನ್ದ ಅಧ್ಯಕ್ಷರು, ಆ ಬಸ್ಸಿನ ಮಾಲಕರು ಕಮಿಷನರ್ ಹತ್ರ ಮತ್ತು ಪೊಲೀಸ್ ಹತ್ರ ಮತ್ತು ಸ್ಟೇಷನ್ನಲ್ಲಿ ಹೋಗಿ ಭಿಕ್ಷೆ ಬಿಡಬೇಕು, ನನ್ನ ಬಸ್ಸನ್ನು ಹೊಡೆದಿದ್ದಾರೆ, FIR ಮಾಡಿ ಅಂತ ಹೇಳಿದರೆ ಈ ಪುಣ್ಯಾತ್ಮರು FIR ಮಾಡಲಿಕ್ಕೂ ಕೇಳಲ್ಲ. ಇದು ಹಿಟ್ಲರ್ ರಾಜಕಾರಣನ, ತಾಲಿಬಾನ್ ಮಾದರಿಯ ಸರ್ಕಾರನ? ಇದಕ್ಕೆ ಏನಂತ ಹೇಳಬೇಕು ಅಂತ ನೀವು ಒಂದು ಪತ್ರಿಕೆಯವರು ಇದಕ್ಕೊಂದು ಶೀರ್ಷಿಕೆ ಕೊಡಬೇಕು ನಾಳೆ. ಆ ಬಸ್ಸಿನ ಮಾಲಕರ ಸಂಘದ ಅಧ್ಯಕ್ಷರಾದಂತಹ ಹೈದರ್ ಪರ್ತಿಪ್ಪಾಡಿಯವರು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟು ಇವರ ವಿಚಾರಗಳನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ ಬಂದಿದೆ ಅಂತ ಹೇಳುವಾಗ ನಾವು ಹೇಳಿದ್ದೆ ನಡೆದದ್ದೇ ದಾರಿ, ಹೇಳಿದ್ದೇ ಮಾತು ಅಂತ ಹೇಳುವಂಥ ರೀತಿಯಲ್ಲಿದೆ. ನಿನ್ನೆ ಅಂತೂ ಐವಾನ್ ಡಿಸೋಜ ಅವರ ಒಂದು ಮಾತನ್ನು ಕೇಳಿಸ್ಕೊಂಡ್ರೆ, ಐವಾನ್ ಡಿಸೋಜ ಅವರು ಬಾಂಗ್ಲಾದಲ್ಲಿ ನಡೆದ ದಂಗೆಯಂತೆ ಇಲ್ಲೂ ನಡೆಸಿ ರಾಜ್ಯಪಾಲರ ಕಚೇರಿಗೆ ನುಗ್ಗಿ ಅವರನ್ನು ಓಡಿಸ್ತೇವೆಂತೆ. ಸಂವಿಧಾನಿಕವಾಗಿ ಬಂದಂಥ ಹುದ್ದೆಯ ಇಡೀ ರಾಜ್ಯದ ಒಂದು ವ್ಯವಸ್ಥೆಯಲ್ಲಿ ಅಷ್ಟೊಂದು ದೊಡ್ಡ ಘನತೆವೆತ್ತ ರಾಜ್ಯಪಾಲರಿಗೆ ಓಡಿಸುವಂಥ ಒಂದು ಅಹಂಕಾರದ ಮಾತುಗಳನ್ನು ಒಂದು ಶಾಸಕರಾಗಿ ಹೇಳ್ತಾರೆ ಅಂತೇಳಿ ಆದರೆ ಇದರಲ್ಲಿ ಒಂದಂತೂ ಸ್ಪಷ್ಟ, ಐವಾನ್ ಡಿಸೋಜ ಅವರು ಒಂದು ರಾಜ್ಯಪಾಲರು ದಲಿತರು ಅಂತೇಳುವ ಕಾರಣ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅಹಿತಕರ ಘಟನೆ ಆಗಿದೆ, ಇಲ್ಲಿ ಒಂದು ಏನೋ ಆಗಿದೆ ಅಂತ ಸುಮೋಟೋ ಮಾಡ್ತಾರಲ್ಲ, ಒಂದು ರಾಜ್ಯಪಾಲರ ಬಗ್ಗೆ ಮಾತಾಡಿದ್ದಕ್ಕೆ ಸುಮೋಟೋ ಕೇಸನ್ನು ದಾಖಲಿಸಿಕೊಳ್ಳಿಕ್ಕೆ ಪೊಲೀಸರಿಗೆ ಐವಾನ್ ಡಿಸೋಜ ಮೇಲೆ ತಾಕತ್ತಿಲ್ವಾ? ನಿನ್ನ ಪೊಲೀಸ್ ಕಮಿಷನ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ನಾವು ಕೇಸ್ ದಾಖಲನೆ ಮಾಡ್ತೀವಿ. ನಿನ್ನೆ ಸಾಯಂಕಾಲ ರಾತ್ರಿ ತನಕ ಅಲ್ಲಿ ಕೂತು ನಮ್ಮ ಯುವ ಮೋರ್ಚಾದ ಯುವಕರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವತ್ತಿನ ತನಕ FIR ಆಗಿಲ್ಲ. ಕಂಪ್ಲೇಂಟ್ ಕೊಟ್ಟರೆ ಪರಿಶೀಲಿಸಲಾಗುವುದು, FIR ಮಾಡುವಂಥದ್ದು. ನಿನ್ನೆ ಹೇಳ್ತಾರಂತೆ ಪೊಲೀಸರು, ನಾವು ಕಾನೂನು ಸಲಹೆಗಳನ್ನು ಪಡ್ಕೊಂಡು ಏನಂತ ಮುಂದಿನ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೇಳ್ತಾರಂತೆ. ಹಾಗಾದರೆ ಒಂದು MLC ಬಸ್ಸಿಗೆ ಕಲ್ಲು ಓಡಿಸಿದ್ರು, MLC ರಾಜ್ಯಪಾಲರಿಗೆ ಕಿತ್ತು ಓಡಿಸ್ತೇವೆ ಅಂತ ಹೇಳಿದ್ರು, ಇಲ್ಲ ನಾಳೆ MLC ಚೂರಿಗೆ ಹಾಕಿದ್ರು ಲೀಗಲ್ ಒಪಿನಿಯನ್ ಪಡ್ಕೊಳ್ತಾ ಕೂತ್ಕೊಳ್ತಾರೆ ಇವರು, ಆಡಳಿತ ಪಕ್ಷದ ಶಾಸಕರಲ್ಲ. ಹಾಗಾಗಿ ಇವತ್ತು ಒಂದಂತೂ ಐವಾನ್ ಡಿಸೋಜ ಯಾಕೆ ಹೀಗೆ ಮಾಡಿದ್ದು ಅಂತ ಹೇಳಿದ್ರೆ, ಒಂದು ವಾರ್ಡ್ ಮಟ್ಟದ ಗ್ರಾಮ ಪಂಚಾಯತ್ನಿಂದ ಹಿಡಿದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಒಂದು ವಾರ್ಡಿನ ಕಾರ್ಪೊರೇಟರ್ ಗೆಲ್ಲಲಿಕ್ಕೆ ಯೋಗ್ಯತೆ ಇಲ್ಲದಂಥ ವ್ಯಕ್ತಿ ಐವಾನ್ ಡಿಸೋಜ.
ಒಂದು ವಾರ್ಡಿಗೆ ಕಾರ್ಪೊರೇಟರ್ ಆಗಲಿಕ್ಕೆ ಯೋಗ್ಯತೆ ಇಲ್ಲದಂಥ, ಗೆಲ್ಲಿಕ್ಕಾಗದಂಥ ವ್ಯಕ್ತಿ. ಅದಕ್ಕಾಗಿ ಸಿದ್ದರಾಮಯ್ಯರಿಗೆ ಖುಷಿಪಡಿಸಬೇಕು. ಯಾಕಂದರೆ ಮೊನ್ನೆ ಮೊನ್ನೆ MLC ಕೊಟ್ಟಿದ್ದಾರೆ. ಈ ಸಿದ್ದರಾಮಯ್ಯರಿಗೆ ಪರವಾಗಿ ಮಾತನಾಡಿದ ಇಡೀ ರಾಜ್ಯದಲ್ಲಿ ಟಿವಿಯಲ್ಲಿ ಸಂಚಲನ ಆಗಿದ್ರೆ, ನೀವು ನನಗೆ MLC ಕೊಟ್ಟದಕ್ಕಾಗಿ ನಿಮಗೆ ನಾನು ಇಷ್ಟೊಂದು ಗಟ್ಟಿಯಾಗಿ ಮಾತನಾಡಿದ್ದೇನೆ ಅಂತ ತೋರಿಸ್ಕೊಡ್ಬೇಕು.